Hello everyone, welcome back to my cooking vlog. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ವ್ಲಾಗ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಓಟ್ಸ್ನ ಉಪಯೋಗಿಸ್ಕೊಂಡು ರವೆ ಇಡ್ಲಿ ಮಾಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನಾನು ಇದುವರೆಗೂ ಓಟ್ಸ್ನ ತಂದೂ ಸಹ ಇರಲಿಲ್ಲ. ಆದರೆ ಪ್ರದೀಪ್ ಇತ್ತೀಚೆಗೆ ದಿನಸಿ ಸಾಮಾನು ತರಕ್ಕೆ ಹೋಗಿದ್ರಲ್ಲ, ಆವಾಗ ಓಟ್ಸ್ನ ತಂದಿದ್ರು, ಹೆಲ್ದಿ ಇರುತ್ತೆ ಮಾಡಿ ನೋಡು ಅಡುಗೆಗಳಲ್ಲಿ ಅಂತ. ಸೊ ಹಾಗಾಗಿ ಓಟ್ಸ್ ಇಡ್ಲಿನ ಮಾಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ನಾನು ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಬೇಳೆಗಳೆಲ್ಲ ಗೋಲ್ಡನ್ ಫ್ರೈ ಆಗಿದೆ. ಇವಾಗ ಒಂದು ಕಪ್ ಆಗುವಷ್ಟು ರವೆ, ಉಪ್ಪಿಟ್ಟು ರವೆ ಅಥವಾ ಮೀಡಿಯಮ್ ರವೆ ಅಂತ ಏನು ಹೇಳ್ತೀವಲ್ವ, ಅದನ್ನು ಸೇರಿಸ್ತಾ ಇದ್ದೀನಿ ಒಂದು ಕಪ್ಪು. ಇದ್ರ ಬದಲಾಗಿ ನೀವು ಅರ್ಧ ಕಪ್ಪು ಮೀಡಿಯಮ್ ರವೆ, ಹಾಗೆಯೇ ಇನ್ನರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನಾದರೂ ಸಹ ಸೇರಿಸ್ಬೋದು. ಈ ಕಡೆ ಹಾಲು ಸಹ ಇಟ್ಟಿದ್ದೆ ಕಾಯಲಿಕ್ಕೆ. ರವೆ ಹಾಕ್ತಾ ಹಾಕ್ತಾ ಹಾಲು ನೋಡ್ಕೊಳ್ಳೇ ಇಲ್ಲ, ಹಾಲು ಸಹ ಉಕ್ಕು ಬಂದೋಯ್ತು ಇವತ್ತು. ಕೆಲವೊಮ್ಮೆ ಈ ರೀತಿ ಅಡುಗೆ ಮಾಡ್ಬೇಕಾದ್ರೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಈ ರೀತಿ ಹಾಲಾಗಲಿ, ನಾವು ಟೀ ಕಾಫಿ ಏನಾದರೂ ಮಾಡಬೇಕಾದ್ರೆ ಚೆಲ್ಲೋಯ್ತು ಉಕ್ಕೋಯ್ತು ಅಂತ ಅಂದರೆ ತಕ್ಷಣ ತಕ್ಷಣ ಕ್ಲೀನ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಅದು ಬಿಸಿಗೆ ಇನ್ನೂ ಸಹ ಗಟ್ಟಿಯಾಗಿಬಿಟ್ಟು ಎರಡು ನಿಮಿಷದಲ್ಲಿ ಆಗೋ ಕೆಲಸ ಆಮೇಲೆ ಐದು ನಿಮಿಷ ಹತ್ತು ನಿಮಿಷ ನಾವು ಕ್ಲೀನ್ ಮಾಡಬೇಕಾಗತ್ತೆ. ಒಂದು ಕಪ್ ರವೆ ಹಾಕ್ತಾ ಇದ್ದ ಹಾಗೆಯೇ ಇದಕ್ಕೆ ಒಂದು ಕಪ್ ಆಗುವಷ್ಟು ಓಟ್ಸ್ನ ಸಹ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಕುಕ್ಕಿಂಗ್ ಓಟ್ಸ್ನ ತೊಗೊಂಡಿದ್ದೀನಿ. ಇದನ್ನು ಹಾಗೇನೂ ಸಹ ಮಾಡ್ಬೋದು, ಹುರಿದು ಸಹ ಉಪಯೋಗಿಸ್ಕೋಬೋದು. ಹುರಿದ್ರೆ ಸ್ವಲ್ಪ ಘಮ ಬರುತ್ತೆ ಚೆನ್ನಾಗಿ ಅಂತ ರವೆ ಹಾಗೆ ಓಟ್ಸ್ ಎರಡನ್ನೂ ಸಹ ಹುರಿದಿಟ್ಕೋತಾ ಇದ್ದೀನಿ. ರವೆ ಹುರಿಯೋ ಟೈಮ್ನಲ್ಲೇ ನಾನು ಈ ಕಡೆ ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲವೂ ಸಹ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಸೈಡ್ ಬೈ ಸೈಡ್ ರವೆನೂ ಸಹ ಹುರಿತಾ ಇರಬೇಕು, ಇಲ್ಲಾಂದರೆ ತಳ ಸೀದೋದಂಗೆ ಆಗ್ಬಿಡುತ್ತೆ. ಕಡಿಮೆ ಕ್ವಾಂಟಿಟಿನಲ್ಲಿದೆ ಅಲ್ವಾ ರವೆ ಹಾಗೆಯೇ ಓಟ್ಸ್ ಎಲ್ಲನೂ ಸೀದೋಗ್ಬಿಟ್ರೆ ಇಡ್ಲಿ ಪೂರ್ತಿ ಸೀದೋಗಿರೋಂಥ ಟೇಸ್ಟ್ ಬರುತ್ತೆ. ಇಲ್ಲಿ ರವೆ ಸಹ ಹುರಿದು ಆಗಿತ್ತು. ಸೊ ನಾನು ಬೇರೆ ಬರ್ನರ್ಗೆ ಇಟ್ಟು ಸ್ವಲ್ಪ ಕೂಲ್ ಡೌನ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗ್ತಾ ಇದ್ದ ಹಾಗೆಯೇ ಇದಕ್ಕೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಇಂಚ್ ಆಗುವಷ್ಟು ಶುಂಠಿನ ತೊಗೊಂಡಿದ್ದೀನಿ. ಶುಂಠಿನ ಸ್ವಲ್ಪ ತುರಿದುಬಿಟ್ಟು ಸೇರಿಸ್ತಾ ಇದ್ದೀನಿ. ಪೇಸ್ಟ್ ಇದ್ದರೆ ಶುಂಠಿ ಪೇಸ್ಟನ್ನು ನೀವು ಹಾಕ್ಕೋಬೋದು. ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿಲ್ಲ, ಏಕೆಂದರೆ ರವೆ ಇಡ್ಲಿ ಮೊದಲೇ ನಮ್ಮ ಮನೆಯಲ್ಲಿ ಸ್ವಲ್ಪ ಇಷ್ಟಪಡಲ್ಲ ಯಾರೂ. ಅದರಲ್ಲಂತೂ ಹಸಿರು ಮೆಣಸಿನ್ಕಾಯಿ ಎಲ್ಲ ಸಿಕ್ಬಿಡ್ತು ಬಾಯಿಗೆ ಅಂತ ಅಂದರೆ ಹಿತೈಷು ತಿನ್ನೋದನ್ನು ತಿನ್ನಲ್ಲ. ಹಾಗಾಗಿ ನಾನು ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿದ್ದೀನಿ. ಇವಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಕಂಪ್ಲೀಟಾಗಿ ನಾನು ಮೊಸರನ್ನೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊಸರು ಸುಮಾರು ಒಂದು ಅರ್ಧ ಲೀಟರ್ ಆಗುವಷ್ಟು ಹಾಕಿದ್ದೀನಿ, ಮನೆಯಲ್ಲೇ ಹೆಪ್ಪಾಕಿರೋವಂಥ ಮೊಸರನ್ನ. ಅರ್ಧ ಲೀಟರ್ ಮೊಸರನ್ನು ಸಹ ನನಗೆ ಸಾಕಾಗಲಿಲ್ಲ, ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು.
ಪೂರ್ತಿ ನೀವು ಬೇಕಾದ್ರೆ ಮೊಸರಲ್ಲೇ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೊಸರು ಖಾಲಿ ಆಗೋಗಿತ್ತಲ್ಲ ಅರ್ಧ ಲೀಟ್ರ್ ಆದ ನಂತರ, ಹಾಗಾಗಿ ಇನ್ನು ಮಿಕ್ಕಿದ್ದನ್ನು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕಪ್ ರವೆಗೆ ನೀವು ಕಂಪ್ಲೀಟ್ ಮೊಸರಲ್ಲೇ ಹಾಕೋ ಹಾಕಿ ಕಲಿಸ್ಕೋಬೋದು, ಅಥವಾ ಕಂಪ್ಲೀಟ್ ಮೊಸರು ಹಾಕೋಕೆ ಇಷ್ಟ ಇಲ್ಲ ನಿಮಗೆ ಅನ್ನೋದಾದರೆ ಒಂದು ಕಪ್ ರವೆ ತೊಗೊಂಡಿರ್ತೀರ ಅಲ್ವಾ, ಅರ್ಧ ಕಪ್ ಮೊಸರನ್ನು ಹಾಕಿ ಇನ್ನು ಮಿಕ್ಕಿದಷ್ಟು ನೀರನ್ನು ಹಾಕಿ. ಯಾವುದೇ ಇನ್ಸ್ಟೆಂಟ್ ಇಡ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅದರಲ್ಲಿ ಹುಳಿ ಅಂಶ ಇರಬೇಕು, ಹಾಗಾಗಿ ಸ್ವಲ್ಪ ಮೊಸರನ್ನ ಹಾಕಲೇಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಹನ್ನೆರಡು ನಿಮಿಷಗಳ ಕಾಲ ಸ್ವಲ್ಪ ರವೆ ಅರಳೋವರೆಗೆ ಮುಚ್ಚಿಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಹನ್ನೆರಡು ನಿಮಿಷಗಳ ಕಾಲ ರವೆ ಮಿಕ್ಸ್ಚರ್ನ ಮುಚ್ಚಿ ಇಟ್ಟಿದ್ದೆ. ನೋಡಿ, ಮೊದಲಿದ್ದಕ್ಕೂ ಇವಾಗ್ಲೂ ಸ್ವಲ್ಪ ಗಟ್ಟಿಯಾಗಿದೆ. ಈ ಥರ ಗಟ್ಟಿ ಆದ ನಂತರ ಮತ್ತೆ ಇನ್ನೊಂದು ಸ್ವಲ್ಪ ನಾವು ಎಕ್ಸ್ಟ್ರಾ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಡ್ಲಿ ಹಿಟ್ಟಿನ ಹದಕ್ಕೆ ನಾವು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಆದ್ರೂ ಇಡ್ಲಿಗಳು ಗಟ್ಟಿಯಾಗುತ್ತೆ, ತುಂಬ ತೆಳು ಆಯಿತು ಅಂದರೆ ಇಡ್ಲಿ ಫ್ಲ್ಯಾಟ್ ಆಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಹದದಲ್ಲಿ ಕಲಿಸ್ಕೊಳ್ಳಿ. ರವೆ ಇಡ್ಲಿಗೆ ನಾನು ಯಾವಾಗ್ಲೂ ಈನೋ ಸೋಡಾನೇ ಹಾಕೋದು. ಸೊ ಹಾಗಾಗಿ ಇಲ್ಲೂ ನಾನು ಒಂದು ಅರ್ಧ ಪ್ಯಾಕೆಟ್ ಹಾಕಿದ್ದೀನಿ. ತುಂಬ ಒಂದು ಪ್ಯಾಕೆಟ್ ಏನು ತೊಗೊಂಡಿರ್ತೀವೋ ಅಲ್ವಾ, ಅದು ಫೈವ್ ಗ್ರಾಮ್ಸ್ ಇರುತ್ತೆ, ಅದು ಅಷ್ಟು ಹಾಕೋದು ಬೇಡ, ಅದರಲ್ಲಿ ಅರ್ಧ ಹಾಕಿದ್ದೀನಿ ನಾನು ಅಷ್ಟೇ. ನೀವು ಬೇಡ ಅನ್ನೋದಾದರೆ ಲಾಸ್ಟಲ್ಲಿ ಸ್ವಲ್ಪ ಅಡುಗೆ ಸೋಡಾನು ಸಹ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ಲಿ ಬೇಯಿಸ್ಬೋದು. ಸೋಡಾ ಹಾಕ್ತಿದ್ದ ಹಾಗೇ ಇಡ್ಲಿ ಕೂಗಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ಅಲ್ಲಿ ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಇಡ್ಲಿ ಪ್ಲೇಟ್ಸ್ಗೂ ಸಹ ಗ್ರೀಸ್ ಮಾಡಿ ಎಣ್ಣೆ ಅಥವಾ ತುಪ್ಪದಲ್ಲಿ ಇಡ್ಲಿ ಮಿಕ್ಸ್ಚರ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಓಟ್ಸ್ ಇಡ್ಲಿ ಹಾಗೆ ರವೆ ಮಿಕ್ಸ್ಚರ್ದು, ಅದನ್ನು ಸ್ವಲ್ಪ ಮುಕ್ಕಾಲು ಮುಕ್ಕಾಲು ಆಗುವಷ್ಟು ಪ್ಲೇಟ್ಸ್ಗೆ ತುಂಬ್ತಾ ಇದ್ದೀನಿ ಇಲ್ಲಿ. ಇವಾಗಿನ ಕಾಲದಲ್ಲಿ ಮಕ್ಕಳು ಸ್ವಲ್ಪ ತರಕಾರಿ ಎಲ್ಲ ತಿನ್ನೋದು ಕಡಿಮೆ ಅಲ್ವಾ, ಹಾಗಾಗಿ ಓಟ್ಸ್ನ ಬಳಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಏಕೆಂದರೆ ಫೈಬರ್ ರಿಚ್ ಇರುತ್ತೆ ಅದರಲ್ಲಿ. ಹಾಗಾಗಿ ಹಾಗೆ ಕೊಟ್ಟರೆ ಓಟ್ಸು ತಿನ್ನಲ್ಲ ಮಕ್ಕಳು. ಈ ರೀತಿ ಸ್ವಲ್ಪ ಚಪಾತಿಗೋ ಅಥವಾ ಈ ರೀತಿ ಇಡ್ಲಿ ದೋಸೆ ಎಲ್ಲದಕ್ಕೂ ಮಿಕ್ಸ್ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂದ್ಬಿಡ್ತಾರೆ, ಟೇಸ್ಟನ್ನು ಸಹ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅಥವಾ ನೀವೇನಾದರೂ ಆಲ್ರೆಡಿ ಓಟ್ಸ್ ಇಡ್ಲಿ ಮಾಡ್ತಾಯಿದ್ರೆ ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಡ್ಲಿ ಪ್ಲೇಟ್ಸ್ಗೆ ಎಲ್ಲ ಇಡ್ಲಿ ಮಿಕ್ಸ್ಚರ್ನ ಹಾಕಿ ನಾನು ಗ್ರೀಸ್ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಸ್ಟೀಮ್ ಮಾಡಲಿಕ್ಕೆ ಒಂದು ಹತ್ತು ನಿಮಿಷ ಹೈ ಫ್ಲೇಮ್ನಲ್ಲಿ, ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಅದನ್ನು ಬೇಯಿಸ್ಕೊಂಡ್ರೆ ಆಯಿತು. ಅದು ಆ ಕಡೆ ಕುಕ್ ಆಗೋ ಅಷ್ಟರಲ್ಲಿ ಈ ಕಡೆ ನಾನು ಫಟಾಫಟ್ ಅಂತ ಕಾಯಿ ಚಟ್ನಿನ ಪ್ರಿಪೇರ್ ಮಾಡ್ಕೊಬಿಡ್ತೀನಿ ರವೆ ಇಡ್ಲಿಗೆ. ತೆಂಗಿನಕಾಯಿ ಸುಮಾರು ಒಂದು ಮುಕ್ ಮುಕ್ಕಾಲು ಕಪ್ ಆಗುವಷ್ಟು ಹಾಕಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಹಿಡಿ ಕರಿಬೇವಿನ ಎಲೆ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ಬದಲಾಗಿ ನಾನು ಕರಿಬೇವಿನ ಎಲೆನೇ ಹಾಕ್ತಾಯಿದ್ದೀನಿ ನಾನಿಲ್ಲಿ.
ಖಾರಕ್ಕೆ ಒಂದು ಎರಡು ಹಸಿರು ಮೆಣಸಿನ್ಕಾಯಿನೂ ಸಹ ಸೇರಿಸಿದ್ದೀನಿ. ಹಾಗೆಯೇ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಹಾಕಿ ಅದು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಈ ರೀತಿ ನುಣ್ಣದಾಗಿ ರುಬ್ಬಿ ಇದಕ್ಕೆ ಫೈನಲ್ ಆಗೊಂದು ಸಾಸಿವೆ ಒಗ್ಗರಣೆ ಕೊಟ್ಕೊಂಡ್ರೆ ಚಟ್ನಿ ರೆಡಿ. ತುಂಬಾ ಸಿಂಪಲಾಗಿ ರೆಡಿ ಆಗಿಬಿಡುತ್ತೆ. ಕಾಯಿ ಚಟ್ನಿ ಅಷ್ಟೇ ಫ್ಲೇವರ್ಫುಲ್ ಆಗಿರುತ್ತೆ. ನಿಮ್ಗೆ ಇನ್ನೂ ಚೆನ್ನಾಗಾಗಬೇಕು ಅಂದರೆ ಒಂದು ನಾಲ್ಕರಿಂದ ಐದು ಎಲೆ ಆಗುವಷ್ಟು ಪುದೀನ ಎಲೆನ ರುಬ್ಬಬೇಕಾದ್ರೆ ಸೇರಿಸ್ಕೊಳ್ಳಿ, ಅದನ್ನು ಸಹ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಇಡ್ಲಿ ಬೇಯೋ ಅಷ್ಟರಲ್ಲಿ ಚಟ್ನಿ ಸಹ ರೆಡಿ ಆಯಿತು. ಚಟ್ನಿ ಮಾಡೋ ಅಷ್ಟರಲ್ಲಿ ಈ ಕಡೆ ಇಡ್ಲಿ ಸಹ ಬೆಂದೋಯ್ತು ನೋಡಿ. ನೀವು ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಇಡ್ಲಿನ ಮೇಲ್ಗಡೆ ಮೇಲ್ಪದ್ರ ಮುಟ್ಟು ನೋಡಿದ್ರೆ ಅದು ಕೈಗೆ ಅಂಟಬಾರ್ದು ಇಡ್ಲಿ, ಆವಾಗ ಚೆನ್ನಾಗಿ ಬೆಂದಿದೆ ಅಂತೇಳಿ. ಒಂದು ಸ್ಪೂನ್ಗೆ ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿ ಸ್ಕ್ರೇಪ್ ಮಾಡಿದ್ರೆ ಸೈಡ್ಸ್ನ ಈಸಿಯಾಗಿ ಇಡ್ಲಿ ಬಂದ್ಬಿಡುತ್ತೆ. ಪ್ಲೇಟ್ಸ್ಗೂ ಸಹ ಎಲ್ಲೂ ಇಡ್ಲಿ ಅಂಟ್ಕೊಳ್ಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ ರವೆ ಇಡ್ಲಿ. ನನಗಂತೂ ತುಂಬಾ ಇಷ್ಟ. ಅದರಲ್ಲೂ ಈ ಗೋಡಂಬಿ ಎಲ್ಲ ಹಾಕಿರ್ತಾರೆ ನೋಡಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ಗೋಡಂಬಿ ಡೆಕೋರೇಷನ್ಗೆ ಒಂದೊಂದು ಮಧ್ಯದಲ್ಲಿ ಇಡ್ಲಿ ಪ್ಲೇಟ್ಸ್ಗೆ ಇಟ್ಬಿಟ್ಟು ಇಡ್ಲಿ ಹಿಟ್ಟನ್ನು ಸ್ಟೀಮ್ ಮಾಡ್ಬೇಕಾದ್ರೆ ಮುಂಚೆ ಹಾಕ್ತೀವಲ್ವ, ಆ ರೀತಿ ಡೆಕೋರೇಷನ್ಗೆ ಹಾಕಿ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಸಾಫ್ಟಾಗಿತ್ತು ಅಂದರೆ ಇಡ್ಲಿ, ನೋಡ್ತಾ ಇದ್ದೀರಾ ಅಲ್ವಾ, ಮುಟ್ಟಿದ್ರೆ ಸಾಕು ಮುರಿದೋಗ್ತಾ ಇದೆ, ಅಷ್ಟು ಸಾಫ್ಟಾಗಿದೆ. ಆ್ಯಂಡ್ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಇದಕ್ಕೆ. ಪ್ರತಿ ಬೈಟ್ನಲ್ಲೂ ಕಟುಮ್ ಕಟುಮ್ ಅಂತ ಸಿಗ್ತಾ ಇರುತ್ತೆ ಕಡಲೆಬೇಳೆ ಉದ್ದಿನಬೇಳೆ, ಆವಾಗ ರುಚಿ ಚೆನ್ನಾಗಿರುತ್ತೆ. ಪ್ರದೀಪ್ಗೆ ಹಾಗೆ ಹಿತೇಶ್ಗೆ ಸ್ವಲ್ಪ ರವೆ ಇಡ್ಲಿ ಅಂದರೆ ಇಷ್ಟ ಆಗಲ್ಲ. ನಾನು ಹೇಗಿರುತ್ತೋ ಏನೋ, ಇಷ್ಟಪಡ್ತಾರೋ ಇಲ್ವೋ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಹಿತೇಶ್ ತುಂಬ ಇಷ್ಟಪಟ್ಟ. ಪ್ರದೀಪ್ ಆ್ಯಸ್ ಯೂಶ್ವಲ್ ಪರವಾಗಿಲ್ಲ ಅಂತ ಅಂದರು. ಹಿತೇಶ್ಗಂತೂ ತುಂಬಾ ಇಷ್ಟ ಆಯಿತು. ನೀವು ಸಹ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.